ಸಂಜೆ ಸಾಗರದಲ್ಲಿ ಸಂಸದ BY Raghavendra ಮತಯಾಚನೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಹರತಾಳು ಹಾಲಪ್ಪ ಅವರಿಗೆ ಸಾಥ್ ನೀಡಿದ್ರು.
ನಾಪತ್ತೊಂದು
ಈ ಸಂದರ್ಭದಲ್ಲಿ ಸಂಸದ BY Raghavendra ಮಾಧ್ಯಮಗಳ ಜೊತೆ ಮಾತನಾಡಿದ್ರು. ಬನ್ನಿ ಅವ್ರು ಏನ್ ಹೇಳಿದ್ರು ನೋಡೋಣ.
ಅಲ್ಪಸಂಖ್ಯಾತರ ಒಂದು ತುಷ್ಟೀಕರಣ ರಾಜಕಾರಣವನ್ನು ಏನ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ಅದರ ಲಾಭದ ಪರವಾಗಿ ಇವತ್ತು ಈ ರೀತಿಯಂತ ಕೃತ್ಯಗಳು ನಡೀತಾ ಇದೆ. ಇದನ್ನ ಖಂಡಿಸ್ತೇವೆ ನಾವು ಬಿಜೆಪಿ ಘಟಕ. Thank you. ಅನ್ಯಾಯ ಸರ್, ಒಂದು ಗಾಂಜಾವನ್ನ ತೆಗೆದುಕೊಂಡು ಹಾಡು ಹಗಲಲ್ಲೇ ಕಾಲೇಜ್ನಲ್ಲಿ ಆ ರೀತಿಯಂತ ಹತ್ಯೆ ಆದಂತ ಘಟನೆ ಇನ್ನೂ ಯಾಕೆ ಅಂತ ತನಿಖೆ ಶುರುವಾಗಿಲ್ಲ. ಸಹಜವಾಗಿ ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಕೊಡ್ತಾರೆ ಅವರ ವೈಯಕ್ತಿಕ ಅಂತ ಹೇಳಿ. ಅಂದ್ರೆ ಈ ರೀತಿಯಂತ ಲವ್ ಜಿಹಾದ್ ಪ್ರಕರಣಗಳನ್ನ, ಈ ರೀತಿಯಂತ ರಾಕ್ಷಸ ಕೃತ್ಯವನ್ನ ಪದೇ ಪದೇ ಆಗ್ತಾ ಇದೆ. ಮೊನ್ನೆ ಚನ್ನಗಿರಿ ಒಳಗೆ ನಮ್ಮ ರಾಮೋತ್ಸವ ಕಾರ್ಯಕ್ರಮದಲ್ಲಿ ಪಾನೀಯ ಹಂಚುವಂತ ಯುವಕರ ಮೇಲೆ ಮೂರ್ನಾಲ್ಕು ಜನ ಮೇಲೆ ಹಲ್ಲೆ ಆಗಿದೆ. ಇವತ್ತು ಅವ್ರ ಅವ್ರ ಮೇಲೆ ಕೇಸ್ ಮಾಡೋಕ್ಕಿಂತ ಕೌಂಟರ್ ಕೇಸ್ ಬುಕ್ ಮಾಡೋಂಥ ಕೆಲಸಗಳು ಇವತ್ತು ನಮ್ಮ ಯುವ ಮೋರ್ಚಾ ವತಿಯಿಂದ ಇಡೀ ನಮ್ಮ shivamogga ಲೋಕಸಭಾ ಕ್ಷೇತ್ರದಲ್ಲಿ ಹತ್ತತ್ರ ಹೊಸ ಮತದಾರರು ಮತ್ತೆ ಯುವಕ ಯುವತಿಯರನ್ನ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನನ್ನ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಸಬೇಕು ಅಂತ ಹೇಳಿ ನಮ್ಮ ಜಿಲ್ಲಾ ಅಧ್ಯಕ್ಷ ಅಂತ ಕುಕ್ಕೆ ಪ್ರಶಾಂತ್, ನಮ್ಮ ಕುಗ್ವೆ ರವಿ ಅವರ ಒಂದು ಅರುಣ್ ಅವರ ನೇತೃತ್ವದಲ್ಲಿ ದೊಡ್ಡ ಒಂದು ಆಂದೋಲನ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ತುಂಬಾ ದೊಡ್ಡ ಶಕ್ತಿ. ಯಾಕೆಂದ್ರೆ ಇವತ್ತು ಯುವ ಶಕ್ತಿ ರಾಷ್ಟ್ರ ಶಕ್ತಿ ಅಂತ ನಾವೇನ್ ಹೇಳ್ತೀವಿ, ಅದೇ ರೀತಿ ಯಾವುದೇ ಒಂದು ಪಕ್ಷದ ಒಂದು ಯಶಸ್ಸು ಅದು ಯುವಕರ ಕೈಯಲ್ಲಿರುತ್ತೆ. ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ನಮ್ಮ ಸಮೂಹ ಇವತ್ತು ನಮ್ಮ ಕಡೆಗೆ ಬರ್ತಾ ಇದೆ. ಮೋದಿಜಿ ಅವರ ಒಂದು ನೇತೃತ್ವದಲ್ಲಿ ದೇಶದ ರಕ್ಷಣೆಯನ್ನ ಮಾಡಬೇಕು, ರಾಷ್ಟ್ರದ ಹಿತ ಇಟ್ಕೊಂಡು ಇವತ್ತು ಏನು ಸೇರ್ಪಡೆ ಆಗ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ನಾವು ನಮ್ಮ ಸನ್ಮಾನಿತ ಹಾಲಪ್ಪನವರು ರಾಜ್ಯದ ಉಪಾಧ್ಯಕ್ಷರು ಒಟ್ಟಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ವಿ. ತುಂಬಾ ಒಳ್ಳೆ ವಾತಾವರಣ ಇದೆ. ನೂರಕ್ಕೆ ನೂರು ಪ್ರಧಾನಮಂತ್ರಿಗಳೇ ಸ್ವತಃ ಬಂದು ಏನ್ ಮನವಿ ಮಾಡಿದ್ರು, shivamogga ಲೋಕಸಭಾ ಕ್ಷೇತ್ರ ಭಾರತೀಯ ಜನತಾ ಪಕ್ಷದ ಒಂದು ಪಟ್ಟಿಯಲ್ಲಿ ಸೇರಿಸುವಂತ ಮತ್ತೊಮ್ಮೆ ಆಗುತ್ತೆ.